ನಮಸ್ಕಾರ ಎಲ್ಲರಿಗೂ. ಈ ವಿಡಿಯೋ ಬಂದು ಮೇ 12ನೇ ತಾರೀಕು ಮದರ್ಸ್ ಡೇ ದಿನ ಭಾನುವಾರದ ವಿಡಿಯೋ. ನಾವು ಶುಕ್ರವಾರ ಹೋಗಿದ್ವಿ, ಶನಿವಾರ ಮ್ಯೂಸಿಯಮ್ಮು ಕಬ್ಬನ್ ಪಾರ್ಕ್ ಹೋಗಿದ್ವಿ. ಭಾನುವಾರ ಹೊರಗಡೆ ಎಲ್ಲೂ ಹೋಗೋದು ಬೇಡ ಅಂತ ಪ್ಲ್ಯಾನ್ ಕ್ಯಾನ್ಸಲ್ ಆಗಿ ಅತ್ತಿಗೆ ಮನೇಲಿ ನಾನ್ ವೆಜ್ ಊಟ ಮತ್ತು ಮಾವನ ಮನೇಲೂ ನಾನ್ ವೆಜ್ ಊಟ ಇರೋದ್ರಿಂದ ಬೇಡ ಹೊರಗಡೆ ಇವತ್ತು ಅಂದ್ಬಿಟ್ಟು ಎಲ್ಲೂ ಹೋಗಲಿಲ್ಲ. ಮನೇಲೇ ನಾನ್ ವೆಜ್ ತಿನ್ನೋರಿಗೆ ಒಳ್ಳೆ ನಾನ್ ವೆಜ್ ಹಬ್ಬ ಅವತ್ತು. ಚೆನ್ನಾಗಿ ಎಲ್ಲರಿಗೂ ಟೇಸ್ಟಿಯಾದ ನಾನ್ ವೆಜ್ಗಳನ್ನು ಅತ್ತಿಗೆನೂ ಮಾಡಿದರು, ನಮ್ಮ ಅಕ್ಕನೂ ಮಾಡಿದರು. ಅದೆಲ್ಲ ವಿಡಿಯೋ ಮಾಡಿದ್ದೀನಿ ನೋಡಿ ನೀವು. ಹಾಗೆ ಇಲ್ಲಿ ತಿಂಡಿಗೆ ಬೆಳಗ್ಗೆ ಅದಕ್ಕೆ ಮಟನ್ ಗ್ರೇವಿ ಮತ್ತು ಚಪಾತಿ ಮಾಡಿ ಕೊಟ್ಟರು ಎಲ್ಲರಿಗೂ. ಎಲ್ಲರೂ ತಿಂತಾಯಿದ್ದಾರೆ, ಅಣ್ಣನೂ ತಿಂತಾಯಿದ್ದಾನೆ. ಅಣ್ಣನೂ ರೇಗಿಸ್ಕೊಂಡು. ಹಾಗೆ ನಾನು ನಾನ್ ವೆಜ್ ತಿನ್ನಲ್ಲ ಅನ್ನೋ ಕಾರಣಕ್ಕೆ ಅದಕ್ಕೆ ಏನಾದ್ರು ವೆಜ್ಜಲ್ಲಿ ಮಾಡ್ತೀನಿ ಅಂದರು, ಬೇಡಿ ಏನಕ್ಕೆ ರಿಸ್ಕ್ ತಗೋತೀರಾ ಅಂತ. ಲಾಸ್ಟ್ ಟೈಮು ನಾನು ಪುಡಿ ಮಸಾಲ ದೋಸೆ ಏನೋ ಹೋಗಿ ತಿಂದಿದ್ದೆ, ಅದನ್ನು ತರಿಸ್ಕೊಂಡೆ ಪಾರ್ಸಲ್ ಮನೆಗೆ. ಒಂದು ಪುಡಿ ಮಸಾಲ ದೋಸೆ ತಿಂದೆ, ತುಂಬ ಚೆನ್ನಾಗಿತ್ತು. ಹಾಗೆ ಉಳಿದವರು ತಿಂಡಿ ಎಲ್ಲ ತಿಂದು ಒಂದಷ್ಟು ಮಾತಾಡ್ತಾ ಕೂತಿದ್ವಿ. ಯಾಕಂದರೆ ಬಂದೆರಡು ದಿವಸದಿಂದನೂ ಹೊರಗಡೆ ತಿರ್ಗಾಡೋದಾಗಿತ್ತು. ಇವತ್ತು ಭಾನುವಾರ ಒಂದು ಸ್ವಲ್ಪ ನಾನ್ ವೆಜ್ ಆಗೋದ್ರಿಂದ ಮನೇಲೇ ಎಲ್ಲರ ಜೊತೆಲೂ ಮಾತಾಡೋಕೆ ಒಂದು ಸ್ವಲ್ಪ ಟೈಮ್ ಸಿಕ್ತು. ಅಣ್ಣನ ಜೊತೇಲಿ ಅಡುಗೆ ಮಾಡ್ತಾ ಮಾಡ್ತಾ ಅತ್ತಿಗೆ ಜೊತೇಲಿ. ಅತ್ತಿಗೆ ಮತ್ತು ಮಧ್ಯಾಹ್ನ ಅಡುಗೆಗೆ ನಾಟಿ ಕೋಳಿ ಸಾಂಬಾರು ಮತ್ತು ನಾಟಿ ಕೋಳಿ ಪಲಾವು ಮತ್ತು ಚಿಕನ್ ಲಾಲಿಪಾಪ್ ಇಷ್ಟನ್ನು ಮಾಡಿದರು ಮಧ್ಯಾಹ್ನ. ಎರಡು ಟೈಮು ನಾನ್ ವೆಜ್ಜು, ಬೆಳಗ್ಗೆ ಮಟನು, ಮಧ್ಯಾಹ್ನ ನಾಟಿ ಕೋಳಿ ಸ್ಪೆಷಲ್ ಮಾಡಿದರು. ಹೇಳಿದ್ನಲ್ಲ ನಾನ್ ವೆಜ್ ತಿನ್ನೋರಿಗೆ ಅವತ್ತು ಒಳ್ಳೆಯ ಹಬ್ಬ ಅಂತ. ಅದರಲ್ಲೂ ನನ್ನ ತಮ್ಮ ತಮ್ಮನ ಹೆಂಡ್ತಿನೂ ತುಂಬ ಇಷ್ಟಪಡ್ತಾರೆ ನಾನ್ ವೆಜ್ಜನ್ನ. ನಾನು ತಮ್ಮನ ಹೆಂಡ್ತಿನೂ ರೇಗಿಸ್ಕೊಂಡು ಚೆನ್ನಾಗಿ ನಾನ್ ವೆಜ್ ತಿನ್ನು ಅಂತ ರೇಗಿಸ್ದೆ. ಮತ್ತು ಅಣ್ಣನೂ ಮಧ್ಯಾಹ್ನ ಊಟಕ್ಕೆ ಬಂದಿದ್ದ, ಅವ್ನ ಕೆಲಸ ಎಲ್ಲ ಮುಗಿಸ್ಕೊಂಡು ಅಣ್ಣನ ರೇಗಿಸ್ತಾಯಿದ್ದೆ. ಯಾಕಂದರೆ ಅಣ್ಣನೂ ಒಂದು ಸ್ವಲ್ಪ ಡಯಟಲ್ಲಿ ಇದ್ದಾನೆ ಇವಾಗ. ನಾನ್ ವೆಜ್ ಅಂದಾಗ ಡಯಟ್ ಎಲ್ಲ ಹೋಗುತ್ತೆ ಪ್ಲ್ಯಾನ್ ಎಲ್ಲ ಅಂತ ಅವನನ್ನು ರೇಗಿಸ್ಕೊಂಡು ಕಡಿಮೆ ತಿನ್ನು, ಜಾಸ್ತಿ ತಿನ್ನಬೇಡ ಅಂತ ಹಂಗೇನೆ ಅವನನ್ನು ಯಾವಾಗ್ಲೂ ಕಾಲು ಎಳಿತೀನಿ ನಮ್ಮ ಅಣ್ಣನ. ಮತ್ತು ನಮ್ಮ ವಿಹಾನ್ ಪುಟಾಣಿನೂ ಒಂದು ಚಿಕನ್ ಲಾಲಿಪಾಪ್ ಇಟ್ಕೊಂಡು ತಿಂತಾಯಿದ್ದ. ಹೀಗೆ ಅವತ್ತು ಒಂದು ಸಾಯಂಕಾಲ ತನಕನೂ ಮಾತಾಡ್ಕೊಂಡು ಅಣ್ಣನ ಜೊತೇಲಿ ಅಲ್ಲೇ ಒಂದಷ್ಟು ಟೈಮ್ ಸ್ಪೆಂಡ್ ಮಾಡಿ 5:30ಗೆ ಮಾವನ ಮನೆಗೆ ಬಂದ್ವಿ. ಮಾವನ ಮನೇಲೂ ಎಲ್ಲರೂ ಸೇರಿದರು. ನಮ್ಮ ಚಿಕ್ಕಮ್ಮ ಮತ್ತು ಅತ್ತಿಗೆದಿರು ಎಲ್ಲರೂ ಪ್ರತಿಯೊಬ್ಬರೂ ಎಲ್ಲರೂ ಬಂದಿದ್ದರು. ಎಲ್ಲರೂ ಏನಕ್ಕೆ ಬಂದಿದ್ದರು ಅಂದರೆ ಅವತ್ತು ಮದರ್ಸ್ ಡೇ ಆಗಿರೋದ್ರಿಂದ ಒಂದು ಲಾಸ್ಟ್ ಟೈಮಿಂದನೂ ನಮ್ಮ ಮಾವನ ಮಗಳು ಬಿಂದು ನಮಗೋಸ್ಕರ ಮದರ್ಸ್ ಡೇನ ಆಚರಿಸ್ತಾಳೆ, ಅದಕ್ಕೆಲ್ಲರೂ ಬಂದಿದ್ದರು. ಹಾಗೆ ಅಕ್ಕನೂ ಅಡುಗೆನ ನಾನ್ ವೆಜ್ಜನ್ನು ಪ್ರಿಪೇರ್ ಮಾಡಿ ಇಟ್ಟಿದ್ರು, ಮಧ್ಯಾಹ್ನನೂ ಮಾಡಿದರು ಅವರು ಇರೋರಿಗೆ ಅಲ್ಲಿರೋರ್ಗೆ. ಇಲ್ಲಿ ನೈಟ್ ಬಂದವ್ರಿಗೆಲ್ಲರಿಗೂ ಗೀ ರೈಸು ಮತ್ತು ಚಿಕನ್ ಗ್ರೇವಿ, ಚಿಕನ್ ಲಾಲಿಪಾಪು ಮತ್ತು ಕಳ್ಳು ಬೋಟಿ ಗ್ರೇವಿ ಮತ್ತು ಮಟನ್ ಸಾರು ಇಷ್ಟನ್ನು ಮಾಡಿದರು. ಮಧ್ಯಾಹ್ನ ಚಿಕನ್ ಪಲಾವ್ ಎಲ್ಲ ಮಾಡಿದ್ರಂತೆ. ಹುಡುಗರಿಗಿಷ್ಟ ಅಂತ ಈ ಥರ ಚಿಕನ್ ಲಾಲಿಪಾಪ್ ಮಾಡಿ ಕೊಡ್ತಾಯಿದ್ಲು ಅಕ್ಕ. ಹುಡುಗರು ಎಲ್ಲರೂ ಖುಷಿ ಖುಷಿಯಾಗಿ ತಿಂತಾಯಿದ್ರು, ತುಂಬ ಚೆನ್ನಾಗಿದೆ ಅಂತ. ಹಾಗೆ ಎಲ್ಲರಿಗೂ ಊಟ ಕೊಟ್ಟು ಎಲ್ಲ ನಮ್ಮ ಅಕ್ಕ ಈ ಥರ ಎಲ್ಲ ಮಾಡಿ ಕೊಡ್ತಾಯಿದ್ಲು. ನಮ್ಮ ಮಾವನ ಮಗಳು ಬಿಂದು ಎಲ್ಲರಿಗೂ ಊಟ ಬಡಿಸ್ತಾಯಿದ್ಲು. ಹಾಗೆ ನಾನು ನನ್ನ ಮಗಳಿಗೆ ಊಟ ಮಾಡಿಸ್ತಾಯಿದ್ದೆ. ಯಾಕಂದರೆ ಅವಳು ಇಷ್ಟಪಟ್ಟದಾಗ ಮಾತ್ರ ಅವಳು ಚಿಕನ್ ತಿನ್ನೋದು. ನಾವು ತಿನ್ನು ಅಂದಾಗೆಲ್ಲ ಅವಳು ತಿನ್ನೋಕ್ಕೆ ಇಷ್ಟಪಡಲ್ಲ. ಒಂದು ಪೀಸ್ ತಿನ್ನಮ್ಮ ಚಿಕನ್ ಲಾಲಿಪಾಪ್ ಅಂತ ಅವಳನ್ನು ಬೋದು ನಾನು ಊಟ ಮಾಡಿಸ್ತಾಯಿದ್ದೆ. ಅದಕ್ಕೆ ಅವಳು ಅಳ್ತಾ ಇದ್ಲು, ನನಗಿಷ್ಟ ಇಲ್ಲ ಅಂದರೂ ತಿನ್ನಿಸ್ತೀಯ ಅಂತ. ಒಂದು ಪೀಸ್ ತಿನ್ನಿಸ್ದೆ. ಮತ್ತು ಎಲ್ಲರೂ ಊಟ ಎಲ್ಲ ಮುಗಿಸಿದ್ರು ಒಂದಷ್ಟು ಜನ. ಇನ್ನೊಂದಷ್ಟು ಜನ ಆಮೇಲೆ ಮಾಡೋಣ ಅಂತ ಕೇಕ್ ಕಟ್ ಮಾಡೋದಕ್ಕೆ ಟೈಮ್ ಆಗುತ್ತೆ, ಎಲ್ಲ ಹೊರಟೋಗ್ತಾರೆ ಅಂದ್ಬಿಟ್ಟು 2 ವರ್ಷದಿಂದನೂ ಈ ಥರ ಬಿಂದು ಕೇಕ್ ತರಿಸಿ, ವೆನಿಲಾ ಪೈನಾಪಲ್ ಪೇಸ್ಟ್ರಿ ಕೇಕ್ ತರಿಸಿದ್ಲು. ತುಂಬ ಚೆನ್ನಾಗಿತ್ತು. ಅವಳಿಂದ ಈ ಥರ ಮದರ್ಸ್ ಎಲ್ಲ ಸೇರಿ ಹುಡುಗರೆಲ್ಲ ಸೇರಿ ಕೇಕ್ ಕಟ್ ಮಾಡ್ತಾಯಿದ್ದೀವಿ ಲಾಸ್ಟ್ ಇಯರಿಂದನೂ. ಈ ಮದರ್ಸ್ ಡೇ ಸೆಲೆಬ್ರೇಷನ್ನ ಒಂದು ಹಬ್ಬ ಥರನೇ ಆಯಿತು ಆವತ್ತು ನಮ್ಮ ಮಾವನ ಮನೇಲಿ. ಈ ಕಡೆ ಬಿಂದು ಕೇಕ್ ಕಟ್ ಮಾಡಿಸಿದ್ಲು, ಮತ್ತು ಅಕ್ಕ ನಾನ್ ವೆಜ್ ಮಾಡಿದ್ಲು. ಇದಕ್ಕೆಲ್ಲ ಒಂದು ಹಬ್ಬ ಥರ ಆಗಿ ಎಲ್ಲರೂ ಖುಷಿ ಇರೋದಕ್ಕೆ ಕಾರಣ ನಮ್ಮ ಅಕ್ಕ, ಮಾವ ಮತ್ತು ನಮ್ಮ ಮಾವನ ಮಗ ಶರತ್ತು, ಅದರಲ್ಲೂ ಬಿಂದು, ಇವರಿಷ್ಟು ಜನಕ್ಕೂ ತುಂಬ thanks ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಎಲ್ಲರಿಗೆ ಅವ್ರಿಗೆ ಆದಂಥ ಒಂದಷ್ಟು ನೋವು ಬೇಜಾರು ಅನ್ನೋದಿರುತ್ತೆ. ಈ ಥರ ಸೇರಿಕೊಂಡು ಒಂದು ಎಲ್ಲ ಖುಷಿ ಪಡೋತೀವಲ್ಲ, ಅದಕ್ಕೆ ಕಾರಣ ಇವರು ಆಗಿರೋದ್ರಿಂದ ನನಗೆ ತುಂಬ ಖುಷಿ ಆಯಿತು. ಅದಕ್ಕೆ ನಾನು ತುಂಬ thanks ಹೇಳ್ತೀನಿ ಬಿಂದುಗೆ. ಬಿಂದು ಬಂದು ನಮ್ಮ ಮಾವನ ಮಗಳು, ಅವಳು ಒಂದು ಯೂಟ್ಯೂಬ್ ಚಾನಲ್ ಮಾಡಿದ್ದಾಳೆ ಒಂದು ವರ್ಷದಿಂದ, ಬಿಂದು ಭಗವತಿ ಅಂತ. ನನ್ನ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರ ದಯವಿಟ್ಟು ಅವಳ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ಕೇಕೆಲ್ಲ ಕಟ್ಟಾಗಿ ಎಲ್ಲರೂ ತಿನ್ನಿಸ್ಬಿಟ್ಟು ಹಾಗೆ ನಮ್ಮ ಬಿಂದು ಟಾಮಿಗೂ ಸಹ ತಿನ್ನಿಸ್ತಾಳೆ. ಅವನು ಒಂದು ಮಗ ಇದ್ದಾಗೇ ಆ ಮನೆಗೆ. ಹಾಗೆ ಅಕ್ಕ ನಾನು ಸ್ವೀಟ್ ನನಗೋಸ್ಕರ ತರಿಸಿದ್ಲು. ನಾನು ನಾನ್ ವೆಜ್ ತಿನ್ನಲ್ಲ ಅನ್ನೋದಕ್ಕೆ ನಾನು ಯಾವಾಗ್ಲೂ ಬೆಂಗಾಲಿ ಸ್ವೀಟ್ ಇಷ್ಟಪಡ್ತೀನಿ. ಬೆಂಗ್ಳೂರಿಗೆ ಹೋದಾಗ ಒಂದು ಹೊಸ ಥರ ಚೆನ್ನಾಗಿತ್ತು. ಬಟ್ ಅದು ಬೆಂಗಾಲಿ ಸ್ವೀಟು ರಸ್ಮಲೈ ಥರ, ಬಟ್ ರಸ್ಮಲೈ ಥರ ಅಲ್ಲ, ಅದ್ರ ಹೆಸರು ಹೇಳಿದ್ರು ನಂಗೆ ಮರ್ತೇ ಹೋಗೈತೆ. ತುಂಬ ಚೆನ್ನಾಗಿತ್ತು. ನಾನು ಕೇಕ್ ಜಾಸ್ತಿ ತಿಂದಿರೋದ್ರಿಂದ ಒಂದು ಸ್ವಲ್ಪ ಟೇಸ್ಟ್ ನೋಡಿದೆ ಅಷ್ಟೇ, ಮತ್ತು ನಾಳೆ ಬಂದು ತಿಂತೀನಿ ಅಂತ. ಹಾಗೆ ಉಳಿದವ್ರದ್ದೆಲ್ಲ ಊಟ ಆಯಿತು, ಎಲ್ಲರೂ ಅವ್ರವ್ರ ಮನೆಗೆ ಹೊರಟರು. ನಾನು ಅಣ್ಣನ ಮನೆಗೆ ಹೊರಟೆ. ನನ್ನ ಮಗಳು ಬಿಂದು ಹತ್ರನೇ ಇರ್ತೀನಿ ಅಂತ ಹೇಳಿದ್ಲು. ಈ ವಿಡಿಯೋ ಇಷ್ಟ ಆಗಿತ್ತು ಅಂತ ಹೇಳ್ತಾ, ನಿಮ್ಗೇನಾದ್ರು ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಬಿಂದುಗೆ ಮತ್ತೆ thanks ಹೇಳ್ತಾ ಇಲ್ಲಿಗೆ ಎಂಡ್ ಮಾಡ್ತೀನಿ. ಎಲ್ಲರಿಗೂ ನಮಸ್ಕಾರ.